ಸನ್ಮಾನ್ಯ ಶ್ರೀ ಬಾಬಾಸಾಹೇಬ ಪಾಟೀಲ, ಜನಪ್ರಿಯ ಶಾಸಕರು, ಚನ್ನಮ್ಮನ ಕಿತ್ತೂರು, ಕರ್ನಾಟಕ ಸರ್ಕಾರ, ಪಟ್ಟಣ ಪಂಚಾಯತ ಚನ್ನಮ್ಮನ ಕಿತ್ತೂರು ಹಾಗೂ ಶಾಲಾ ಶಿಕ್ಷಣ ಇಲಾಖೆ. ಶೈಕ್ಷಣಿಕ ಪ್ರಗತಿಯತ್ತ ಚನ್ನಮ್ಮನ ಕಿತ್ತೂರು ಮತಕ್ಷೇತ್ರ. 2024 ಮತ್ತು 2025ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶ ಬೆಳಗಾವಿ ಜಿಲ್ಲೆಗೆ ಪ್ರಥಮ ಬಾರಿ ಪ್ರಥಮ ಸ್ಥಾನ ಪಡೆದ ಹೆಗ್ಗಳಿಕೆ. ಸಾಧನೆಗೆ ಮುನ್ನಡೆ ಬರೆದ ಸಾಧಕ ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಪುರಸ್ಕಾರ ಹಾಗೂ ಗೌರವ ಸನ್ಮಾನ ಇರುತ್ತದೆ. ಕಾರ್ಯಕ್ರಮ ಸ್ಥಳ: ಕೋಟೆ ಆವರಣ, ಚನ್ನಮ್ಮನ ಕಿತ್ತೂರು. ಶನಿವಾರ ದಿನಾಂಕ ಮೇ 10, 2025 ಮಧ್ಯಾಹ್ನ 2.30ಕ್ಕೆ. ಸರ್ವರಿಗೂ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಚನ್ನಬಸಪ್ಪ ತುಬಾಕಿ, ಚನ್ನಮ್ಮನ ಕಿತ್ತೂರು ತಾಲ್ಲೂಕು ಶಿಕ್ಷಣ ಅಧಿಕಾರಿಗಳು ಹಾಗೂ ಶಿಕ್ಷಕರು ಹಾಗೂ ತಾಲೂಕಾಡಳಿತ ಎಲ್ಲಾ ಅಧಿಕಾರಿಗಳು.
2024-25ನೇ ಸಾಲಿನ SSLC ಫಲಿತಾಂಶ ಘೋಷಣೆಯಾಗಿದೆ. ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಕಿತ್ತೂರು ತಾಲೂಕು ಜಿಲ್ಲೆಯಲ್ಲಿಯೇ ಪ್ರಪ್ರಥಮ ಬಾರಿಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದೆ. ಆ ನಿಟ್ಟಿನಲ್ಲಿ ಸಾಧನೆಗೆ ಮುನ್ನುಡಿ ಬರೆದ ಸಾಧಕ ವಿದ್ಯಾರ್ಥಿಗಳಿಗೆ ಹಾಗೂ ಮುಖ್ಯ ಶಿಕ್ಷಕರಿಗೆ ಪುರಸ್ಕಾರ ಹಾಗೂ ಗೌರವ ಸನ್ಮಾನ ಕಾರ್ಯಕ್ರಮವನ್ನು ದಿನಾಂಕ 10/5/2025ರಂದು ಮಧ್ಯಾಹ್ನ 2:30ಕ್ಕೆ ಕೋಟೆ ಆವರಣದಲ್ಲಿ ಮಾನ್ಯ ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಶಿಕ್ಷಣ ಪ್ರೇಮಿಗಳು, ಶಿಕ್ಷಣ ಆಸಕ್ತರು, ಆನಂತರ ಸಾಧನೆ ಮಾಡಿದ ವಿದ್ಯಾರ್ಥಿಗಳ ಸನ್ಮಾನವನ್ನು ತಾವು ಪ್ರೇಕ್ಷಕರಾಗಿ ಆಗಮಿಸಿ ಮುಂದಿನ ವರ್ಷದ ವಿದ್ಯಾರ್ಥಿಗಳು ಕೂಡ ಪ್ರೇರಣೆ ಆಗಲಿ ಅನ್ನುವಂಥ ಉದ್ದೇಶದಿಂದ ಮಾನ್ಯ ಶಾಸಕರು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಮಗೆಲ್ಲರಿಗೂ ಕೂಡ ತಾಲೂಕಿನ ಪರವಾಗಿ ಆದರದ ಸ್ವಾಗತವನ್ನು ಕೋರ್ತೇನೆ.
ಪ್ರಪ್ರಥಮವಾಗಿ ಸರಸ್ವತಿ ತಾಯಿಯನ್ನ ಮನಬರಲಿತ್ತ ವಿದ್ಯಾವಂತ ಬುದ್ಧಿವಂತ ಎಲ್ಲ ಅತಿಥಿ ಮಹೋದರನ್ನ ಸ್ವಾಗತ ಬಯಸುವ ಮುಖಾಂತರವಾಗಿ ಇಂದು ಇವತ್ತ ನಮ್ಮ ಕಿತ್ತೂರಿಗೆ ಮಾನ್ಪಾನ್ ಸರ್ತಕ್ಕಂಥದ್ದು ಬಂದಿತ್ತಪ್ಪ ಅಂದ್ರೆ SSLC ಪರೀಕ್ಷೆಯಲ್ಲಿ ಪ್ರಪ್ರಥಮ ಕಿತ್ತೂರು ತಾಲೂಕ ಪ್ರಪ್ರಥಮವಾಗಿ ಫಸ್ಟ್ ಬಂದತ್ತಪ್ಪ ಅಂತಂದ್ರೆ ಜಿಲ್ಲೆಗೆ ಫಸ್ಟ್ ಬಂದತ್ತಪ್ಪ. ಅದಷ್ಟು ಮಾನ್ಪಾನ್ ಸಲ್ಬೇಕಾದ್ರೆ ನಮ್ಮ BO ಸಾಹೇಬ್ ಸಲ್ಬೇಕಾಗಿತ್ತು. ಯಾಕಂತಂದ್ರೆ ಅವರು ಮಾಡಿದಂಥ ಪರಿಶ್ರಮ, ಅದ್ರ ಜೊತೆಲಿ ಸಹಿತ ಕೂಡ ಈ ಏನೇ ಒಂದು ಪ್ಲಾನ್ ಹೇಳಿದ್ರು ಸಹಿತ ಕೂಡ ಹೋಗಿ ಶಾಸಕರಿಗೆ ಹೇಳೋರು, ಶಾಸಕರಿಗೆ ಎಸ್ ಅನ್ನೋರು, ಹೌದ್ರಿ ನೀವು ಹೇಳೋದು ಸರಿ ಐತಿ, ಎಲ್ಲ ಶಿಕ್ಷಕರ ಬಳಗವನ್ನು ತೆಗೆದುಕೊಳ್ಳೋನು, ಅದ್ರ ಜೊತೆಲಿ DDPI ಮೇಡಮನ್ನು ಸಹಿತ ಕೂಡ ಹೇಳೋನು, ಇದನ್ನ ಶಿಕ್ಷಣ ಸಚಿವರವರೆಗೂ ಸಹ ಕೂಡ ನಾವು ಮಾಡ್ತಕ್ಕಂಥ ಕಾರ್ಯ ಮುಟ್ಟುವ ಹಾಗೆ ನಾವು ಮಾಡೋಣ ಅಂತಕ್ಕಂಥ ಮಾತನ್ನ ಅವ್ರು ಶಾಸಕರು ಹೇಳ್ತಿದ್ರು. ಅದ್ರ ಜೊತೆಯಲ್ಲಿ ಸರ್ ಅಂತೆ ಭಾಳ ಒಂದು ದೊಡ್ಡ ಇದಕ್ಕೆ ದೊಡ್ಡ ಒಂದು ಪ್ರಯತ್ನ ಮಾಡಿ ಆ ಪ್ರಯತ್ನಕ್ಕೆ ಇಂದು ಪ್ರತಿಫಲ ಸಿಕ್ಕಿದೆ. ಅವರಿಗೆ ನಾವು ನೀವು ಎಲ್ಲರ ಕಿತ್ತೂರು ಭಾಗದ ಜನತೆ ದೊಡ್ಡ ಅಪೂರ್ವವಾದಂಥ ಒಂದು ಅಭಿನಂದನೆ ಸಲ್ಲಿಸೋಣ ಅಂತ ಹೇಳ್ತಾ ನಾನು ಎರಡು ಮಾತನ್ನು.
Thank you.